ಅಜ್ಜಿ ಅಜ್ಜಿ ಅಜ್ಜಿ
ಏನಪ್ಪ ಏನು ಹಂಗೆ ಬಡ್ಕತ್ತಿದೀಯ ಅಜ್ಜಿ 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 ಅಂತವ? ಅದೇನು ಹೇಳು.
ಅಜ್ಜಿ ಹಸುವಾಗ್ತಾ ಇದೆ, ಇನ್ನೂ ಅಡುಗೆ ಮಾಡಿಲ್ಲ?
ಯಾಕಪ್ಪ ಅಡುಗೆ ಮಾಡಿಲ್ವಾ?
ಎಲ್ಲಿ ಹೋಗಿದೆ ನೀನು?
ಏ ನಾನು ಒಂದಿಷ್ಟು ಅವರೆಕಾಯಿ ಕುಯ್ಕೊ ಬರೋದವ ಹೊಲ್ತಕ್ಕೆ ಹೋಗಿದ್ದಕ್ಕಲ್ಲ, ನಿನ್ಗೆ ಅವರೆಕಾಯಿ ಸಾರು ಇಷ್ಟ ಅಲ್ವಾ ಅಂದ್ಬಿಟ್ಟು ಅಲ್ಲೇ ಕುತ್ಕೊಂಡು ಏನು ಪಾವು ಪಡಿ ಅಡಿಬೇಕಾ, ಮೂರು ಸಾವಿರ ನಾಲ್ಕು ಸಾವಿರ ಕಾಳು ಅಡಿಬೇಕು. ಅದಕ್ಕೆ ಅಲ್ಲೇ ಹೊಲ್ತಾವು ಅಕ್ಕವ್ರು ಕೆಲಸ ಮಾಡ್ತಿದ್ರಲ್ಲ, ಅಲ್ಲಿ ಅವ್ರ ತಾವು ಎಡ್ಸ್ಕೊಂಡು ಕುತ್ಕೊಂಡು ಮಾತಾಡ್ಕೊಂಡು ಬಂದೆ ಈಗ.
ನನಗೆ ನಾಷ್ಟನೇ ಕೊಟ್ಟಿಲ್ಲ, ನನಗೆ ಆಗ್ತಾ ಇಲ್ಲ, ನನಗೆ ಸುಸ್ತಾಗ್ತಾ ಇದೆ ನನಗೆ.
ಅಯ್ಯೋ ಬಾಲಿ ಟಕ ಮಾಡಿಸ್ಕೊಳ್ವೆ ಹಂಗಂದಿವೆ.
ಅವಳು ನನ್ನ ಹತ್ರ ಸರಿಯಾಗಿ ಮಾತಾಡ್ತಾನೆ ಇಲ್ಲ ಅಜ್ಜಿ. ನನ್ನ ಕುಟೆ ನೀನು ಇಷ್ಟೊಂದು ಊಟ ಮಾಡ್ತೀಯ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಾಗ ಮಾತಾಡ್ತಾಳೆ.
ಯಾಕಂತ ಏನಾಗಿದ್ದದಂತೆ ಅವಳಿಗೆ? ರೋಗ ರೋಗ ಬಂದಿದ್ದದಂತ ಮಳ್ ರೋಗ. ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಾವಳೆ.
ಅಜ್ಜಿ ನನಗೆ ತುಂಬ ಹಸುವಾಗ್ತದೆ, ನನಗೆ ಮಾತಾಡೋಕ್ಕೂ ಶಕ್ತಿ ಇಲ್ಲ ಅಜ್ಜಿ, ಪ್ಲೀಸ್ ಅಜ್ಜಿ.
ಏ ತೇಜು ತೇಜು ತೇಜು, ಏನಜ್ಜಿ? ಯಾಕವ್ವ ಅದಕ್ಕೆ ಅಡುಗೆ ಮಾಡಿಲ್ಲ ನೀನು? ಹಾಂ, ನಿನ್ನ ಗಂಡನ ಅಡುಗೆ ಮಾಡಿಕ್ಬೇಕು ತಾನೆ? ಅದಕ್ಕೆ ಯಾರು ಇಷ್ಟೊತ್ತಾಗದೆ ಗೊತ್ತು ತಾನೆ, ಎಂಟು ಗಂಟೆಗೆ ನಾಷ್ಟ ಆಗಬೇಕು ಅವನಿಗೆ ಅಂತವ. ಅಜ್ಜಿ ನಾನೇನು ಈ ಮನೆ ಭಟ್ರಲ್ಲ, ಭಟ್ರ ಕೆಲಸ ಸೇರ್ಕೊಂಡಿಲ್ಲ ನಿಮ್ಮ ಮನೆಗೆ ನಾನು. ಏನು ಬೆಳಿಗ್ಗೆ ಸಂಜೆ ಸಂದುವೆ ಒಲೆ ಮುಂಗಡೆ ಕುತ್ಕೊಬೇಕು ನನಗೆ, ನಾನೇ ಬರ ಬಂದಿಲ್ಲ ನನಗೆ. ಏನೇನೋ ಆಸೆ ಉಡ್ಸ್ಬಿಟ್ಟು ಹಿಂಗೆ ಹಿಂಗೆ ನಿರಾಸೆ ಮಾಡ್ತಿದ್ರಲ್ಲ, ಒಳ್ಳೇದಾದ ನಿಮಗೆ? ಅಲ್ಲ ಕಲೆ ತಾಯಿ, ನಾವೇನ್ಲೇ ಮಾಡ್ದೋ? ಇದೊಳೆ ಸರಿ ಆಯ್ತು ಬಿಡು ನಿಂದೊಳೆಯ. ನಾವೇನವ ಮಾಡ್ದೋ, ನಾವೇನು ಮಾಡ್ದೋ ಹೇಳು? ಅದೇ ಯಾಕೆ ಮದುವೆ ಮಾಡ್ಕೊಂಡು ನಿಮ್ಮ ಒಡವೆ ಕೊಡ್ನಿಲ್ವಾ, ವಸ್ತ್ರ ಕೊಡ್ನಿಲ್ವಾ? ಒಂದೊಂದು ನೈಟಿಗೆ ಇಪ್ಪಿಪ್ಪತ್ತು ಸಾವಿರ ಕೊಡ್ತಾ ಕೊಟ್ಟಿನಿ. ಸೀರೆ, ರೇಷ್ಮೆ ಸೀರೆ ಬೇಕು, ಯಾವ ಸೀರೆ ಬೇಕು, ಮೈಸೂರು ಸಿಲ್ಕ್ ಬೇಕು, ಎಂಥ ಸೀರೆಗಳು ಏನು ಯಾವ ಥರದಲ್ಲಿರೋವೆಲ್ಲ ತಗೊಟ್ಟಿನಿ. ಅಷ್ಟನ್ನು ಅರ್ಥ ಮಾಡ್ಕೊಳಕ್ಕಾಯ್ತು ನೀನು? ನನಗೆ ಯಾವ ಸೀರೆನೂ ಬೇಡ, ಏನು ಬೇಡ ನನಗೆ ಆಯ್ತಿಲ್ಲ ಕಣಜಿ. ನನಗೆ ನಿಜವಾಗ್ಲೂ ಮನೆ ಒಳಗೆ ಭಾಳ ಟಾರ್ಚರ್ ಆಯ್ತದ ನನಗೆ. ಯಾರವ ಯಾರು ನಿಂಗೆ ಟಾರ್ಚರ್ ಕೊಟ್ಟರು? ನಾನು ಬೋದ್ನೋ, ಅವ್ನು ಬೋದ್ನೋ, ಅವ್ನು ಹೊಡ್ದನೋ, ನಾನು ಹೊಡ್ದನೋ? ಯಾಕೆ ಹಿಂಗೆಲ್ಲವ ಇಲ್ದೋದ ನಾನು ಹೇಳ್ತಾ ಇದ್ದೀನಿ ನೀನು? ಒಡಿ ಬಿಡಿನೇ ಬೇಕಾ? ಸಂದು ಅಡುಗೆ ಮಾಡ್ರು ಸಾಕು ನಿಮ್ಮ ಮನೇಲಿ, ಅದಕ್ಕಿಂತ ದೊಡ್ಡ ಶಿಕ್ಷೆ ಯಾವುದು ಬೇಕಾಗಿಲ್ಲ. ದಿವಸಕ್ಕೆ ಮೂವತ್ತು ಸೇರಕ್ಕೆ ಅನ್ನ ಬೇಸಿ ಬೇಸಿ ಹೆಂಗಿದ್ದೋಳೆ ಹೆಂಗಾಗಿದ್ದ ನಾನು. ಅಲ್ಲ ಅಲ್ಲ ಅದಲ್ದನೆ ಅಲ್ಲಿ ರೆಡಿ ಮಾಡಿಸ್ಕೊಡ್ತಿದ್ದೀನಿ ಅಂದ್ಬಿಟ್ಟು ಆಸೆಯಿಂದವ ಆಸೆಯಿಂದವ ನಾನು ನಿಮ್ಮ ಮಗನ ಮದುವೆ ಆಗಿದ್ದು ನಾನು, ಗೊತ್ತಾ? ಇಲ್ಲದ ಇದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಮಗನ ಮದುವೆ ಆಯ್ತಿತ್ತಿಲ್ಲ. ಆಯ್ತು ಕಣವ, ಏನು ಮಾಡೋಕ್ಕಾಗದವ ನೋಡ. ನಾನು ಏನಂದೆ, ಪಾಯಿಂಗ್ ಡಾಕ್ಟ್ರ್ ಕೇಳಿದೆ, ಹೊಸ ದಿವಸ ಬಿಟ್ಕೊಂಡು ಹೊಸ ದಿನ ಕಳೀಲಿ, ವರ್ಷ ತುಂಬ್ದ್ರೊಳಗೆ ಏನಾರೇ ಮಕ್ಕಳಾದ್ರೆ ಆಗ್ಬಿಡ್ಲಿ, ಅಲ್ಲೊಂದು ಏನಾರೇ ಪ್ರಾಬ್ಲಮ್ ಆಗಿನ ಗರ್ಭಕೋಶಕ್ಕೂ ಕಣ್ಗೂ ನೆಟ್ಗೆ ಒಂದು ನರ ಅದೇ, ಆ ನರಕ್ಕೆ ಏನಾರು ಏಟ್ ಬಿಟ್ಬಿಟ್ರೆ ಕಷ್ಟ ಆಯ್ತದೆ, ಅಲ್ಲಿಗೂ ಗರ್ಭಕೋಶಕ್ಕೂ ಕನೆಕ್ಷನ್ನೆಲ್ಲ ಕಟ್ಟಾಗ್ಬಿಟ್ರೆ ಮಕ್ಕಳು ಆಗ್ದಂಗೆ ಆಗೋಯ್ತವೆ, ಮಕ್ಕಳು ಒಂದು ಆಗ್ಬಿಡ್ಲಿ ಆಮೇಲೆ ಸರಿ ಮಾಡಿಸ್ಕೊಳ್ಳಿರಿ ಅಂತವ್ರಲ್ಲವ. ಈಗ ನನ್ನ ಮೊಮ್ಮಗೇನು ಹಿಂಗಿದ್ದೀಯೇ ಹಂಗಿದ್ದೀಯೇ ಅಂತ ಅಂಗಿಸ್ತಿದ್ನ, ಯಾಕೆ ಹಂಗಾಡ್ತಾ ಇದ್ದೀನಿ ನೀನು? ತೇಜು ಬೇಡ ಕಣವ, ನನ್ನ ಮಾತೆ ಕೇಳು ನೀನು. ನಾನು ಯಾರ ಮಾತನ್ನ ನಾನು ಕೇಳಕ್ಕೆ ರೆಡಿಯಾಗಿಲ್ಲ ನಾನು. ನನಗೆ ಆಯ್ಕಿಲ್ಲ ಭಟ್ರ ಕೆಲಸ ಮಾಡಕ್ಕೆ, ನನಗೆ ಕೆಲಸಕ್ಕೆ ಯಾರು ತಗೊಳ್ಳಿ ಅಂದರೆ ಅದನ್ನೂ ಆಯ್ಕಿಲ್ಲ ನಿಮಗೆ. ನನ್ನ ಸೊಸೆ ಅನ್ಕೊಂಡಿದ್ರ, ಭಟ್ರ ಕೆಲಸ ತೊಗೊಳು ಅನ್ಕೊಂಡಿದ್ರ? ಅಲ್ಲ ಕಲಿ ಮಗ, ನೀನು ಚೆನ್ನಾಗಿ ಮಾತಾಡ್ತೀಯ ಬಿಡು. ನಾನೇನೋ ಬಿಡು, ಹಳ್ಳಿಯಿಂದ ಹಳ್ಳಿ ಹುಡುಗಿ ಹೆಂಗೋ ಅಚ್ಚುಕಟ್ಟಾಗಿ ವಕ್ತಾನ ಪಕ್ತಾನ ಗೊತ್ತಿರ್ತದೆ, ಮಾಡ್ಕೊಂಡು ಹೋಗ್ಲಿ, ಹೆಂಗೋ ಚೆನ್ನಾಗಿ ಮಾಡ್ಕೊ ಹೋಯ್ತದೆ ಬಂಗು ಅಂತ ನಾನು ಅಷ್ಟು ಆಸೆ ಪಟ್ರೆ ನೀನೇ ಅಂತ ತಾಯಿ ಹಿಂಗಂತಿದ್ದೀನಿ ನೀನು. ನೀನು ಒಳ್ಳೆ ಚೆನ್ನಾಗಿ ಇದು ಮಾಡ್ತಾ ಇದ್ದಿ ಬಿಡು, ಪರವಾಗಿಲ್ಲ, ನೀನುವೇ ಚೆನ್ನಾಗಿ ಬುದ್ಧಿ ಕಲ್ತಿದೀಯ. ಏನು ಚೆನ್ನಾಗಿ ಬುದ್ಧಿ ಕಲ್ತಾರು? ಅಲ್ಲ ನೀವು ಹೇಳೋದು ನೋಡಿದ್ರೆ ಭಟ್ರ ಕೆಲಸ ಸೇರ್ಕೊಂಡಿರೋಂಗೆ ಹೇಳ್ತಾ ಇದ್ದೀರಲ್ಲ, ಏನು ಭಟ್ರ ಕೆಲಸ ಸೇರ್ಕೊಂಡಿದ್ದ ನಾನು, ನೀವು ಚೆನ್ನಾಗಂತ ಇದ್ದೀರಿ. ಹಂಗಲ್ಲ ಕಣವ, ಗಂಡನ ಅಡುಗೆ ಮಾಡಿಕ್ಕೋದು ಕಷ್ಟವೇ. ಇಂಥ ಹೇಳ್ತೀಯ ನಾನು ಎಲ್ಲೂ ನೋಡಿಲ್ಲ ಬಿಡು ನಿನ್ನಂತ ಹೇಳ್ತೀಯ. ಅಲ್ಲ ಭಟ್ರ ಕೆಲ್ಸಕ್ಕೆ ಹೋಗೋದುವೇ ಮದುವೆ ಆಗೋದು ಒಂದೇ. ಹಂಗಾರೆ ಗಂಡಿರ್ಗೆ ಯಾರುವೇ ಅಡುಗೆ ಮಾಡಿ ಇಕ್ತಿಲ್ವಾ? ಗಂಡಿರು ಅಚ್ಚುಕಟ್ಟಾಗಿ ಉಂಡ್ರು ಸಾಕು, ಅಚ್ಚುಕಟ್ಟಾಗಿ ಮಾಡಿಕ್ತೀವಿ ಅಂತವ. ಎಷ್ಟು ಜನ ಅದೆಷ್ಟು ಖುಷಿ ಪಟ್ಕೊಂಡು ಗಂಡಿರ್ಗೆ ಅಡುಗೆ ಮಾಡಿಕ್ಕರು. ನೀನೇ ಹಿಂಗಾಡ್ತಿದ್ದಿ ಮಗ ನೀನು. ಹೋಗಿ ಎದ್ದೆ ಒಲೆ ಕಸೋಗು. ನನ್ಗೆ ಆಯ್ಕಿಲ್ಲ ಕಣಜ್ಜಿ, ನನಗೆ ನನಗೆ ಎಣ್ಣೆ ಬಿಡಿ. ನನಗೂ ಕೆಲಸ ಮಾಡಿ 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 ಸಾಕಾದಂಗಾಗದೆ. ಹ್ಞೂ ನಮ್ಮ ಮನೆ ಇನ್ನೊಬ್ರು ಜೀತ ಮಾಡಿ ಅಂದ್ಬಿಟ್ಟು ಸಾಕಿರ ನಮ್ಮನ್ನ. ಅಲಕಲೆ ಅಂತೇಳಿ ಯಾಕೆ ಬರ್ಬೇಕಾಗಿತ್ತು ನೀನು? ಆ ಪ್ರೀತಿಸ್ಬಿಟ್ಟಿನಿ ಹಂಗೆ ಹಿಂಗೆ ಅಂತ ಬಂದಲ್ಲ, ನಿನ್ಗೆ ಏನು ಕಮ್ಮಿ ಮಾಡಿದಾನೋ? ಮನೆ ಇಲ್ವಾ, ಮಠ ಇಲ್ವಾ, ಆಸ್ತಿ ಇಲ್ವಾ, ಪಾಸ್ತಿ ಇಲ್ವಾ, ಒಡವೆ ಇಲ್ವಾ, ವಸ್ತ್ರ ಇಲ್ವಾ, ಬಟ್ಟೆ ಇಲ್ವಾ? ನಿಂಗೆ ಏನು ಕಮ್ಮಿ ಆಗಿದೆ ನಿನಗೆ? ಅವ ಇದಂಗಂತೂ ತಡಿಗೆ ಮಾಡಾಕ ಹಿಂಗೆ ಆಡ್ತಾ ಇದೆಯಲ್ಲ ನೀನು. ಹೋಗಿ ಎದ್ದಿ ಮಾಡೋಗು, ಯಾರೋ ನಗ್ಗಿದ್ಬಿಟ್ಟರು. ಓ ಕಾಳಮ್ಮನ ಮೊಮ್ಮಗ ನಿರ್ತಿ ಅಚ್ಚುಕಟ್ಟಾಗಿ ಗುಟ್ನಲ್ಲಿ ಭಂಗ ಮಾಡ್ಕೊಂಡು ಹೋಯ್ತಾಳೆ ಅಂತ ಊರೇ ಹೋಗ್ಳ್ತಾ ಕೂತದೆ. ಹೋಗ್ಳಿಸ್ಕೋಬೇಕು ನೀನು, ತೆಗಳ್ಸ್ಕೋಬೇಕು. ಹಾಂ, ಹೋಗ್ಲಾಕಾರ ಹೋಗ್ಲಿ, ತೆಗ್ಲಾಕಾರ ತೆಗ್ಲಿ. ಅವ್ರು ಹೋಗ್ಳ್ತಾರೆ ಅಂದ್ಬಿಟ್ಟು ನಾನು ಪ್ರಾಣ ಕಳ್ಕೊಳಕ್ ಹಾಕಿಲ್ಲ. ಇನ್ನೊಂದು ವಾರ ಅಡುಗೆ ಮಾಡೋದು ಸತ್ತೋಯ್ತೀನಿ. ಇಪ್ಪತ್ನಾಲ್ಕು ವರ್ಷದಿಂದವ ನಾನು ಕಣವ ಮಾಡಿಕ್ಕಿ ಎಲ್ಲಿ ಸತ್ತೋಗಿದ್ದಾನು ಸತ್ತೋಗಿದ್ದಾನ ನಾನು ಜೀವಂತವಾಗಿಲ್ವಾ, ನೆಗ್ ಬಿದ್ದೋಗಿದ್ದಾನ? ಚೆನ್ನಾಗಂತ ಇದ್ದೀನಿ ನೀನು. ಏನು ಉಣ್ಬಾರ್ದು ಉಂಡದು? ಅಯ್ಯೋ, ಒಂದು ಹತ್ತು ಹಸಿರಕ್ಕೆ ಅನ್ನ ಬೇಸಕ್ಕಾಗಿಲ್ಲ ಅಂದ್ರೆ ನೀನೇ ಹೆಂಗ್ಸ್ಕೆಟೋದ್ಲೆ ನೀನು. ಸರಿ ಬಿಡು, ನಾನು ಐವತ್ತು ಮುದ್ದೆ ಇಟ್ಟು ಮಾಡ್ತಿದ್ದೆ ಗೊತ್ತಾ? ಮದುವೆ ಆಗಿ ನಮ್ಮ ಅತ್ತೆ ನಮ್ಮ ಮಾವ ಕರ್ಕೊಬಂದು ಬಿಟ್ಬಿಟ್ರು. ಐವತ್ತು ಮುದ್ದೆ ಇಟ್ಟಿರ್ದೆ. ಸಬಾಸ್ ಬಿಡು ಮಗ, ನಿನ್ನಂತ ಸೊಸೆ ಪಡೆಯಕ್ಕೆ ನಾವು ಅದೃಷ್ಟ ಮಾಡಿದ್ದು ಅಂತ ನಮ್ಮ ಮಾವ ಬೆನ್ ತಟ್ಬಿಡ್ತು ಗೊತ್ತಾ? ಹಾಗಾದ್ರೆ ನೀವೇ ಮಾಡಿಕ್ಕಿ ನಿಮ್ಮ ಅಮ್ಮಗನಿಗೆ, ನನಗೆ ಕೇಳಿರಿ ನೀವು.
ಏನೇ ಏನೇ ಅಜ್ಜಿಗೆ ಹಿಂತಿರ್ಕ ಮಾತಾಡ್ತೀನಿ ನೀನು? ಗೊತ್ತಾಕಿಲ್ವ ನಿನಗೆ? ಓ, ಸ್ವಲ್ಪ ಅಡುಗೆ ಮಾಡೋಕ್ಕೂ ಕಷ್ಟ ನೋಡು ನಿನಗೆ.
ಏನು ಒಂದು ತುತ್ತಾನ ಉಂತಿಯಲ್ಲ ನೀನು, ನಿನ್ಗೆ ಅಡುಗೆ ಮಾಡೋಕೆ ಕುಸ್ ಕುಸಿ ಮಾಡಿರ್ತಾರೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಕುತ್ಕೊಂಡು ಸರಿ ಆಯಿತು. ಅಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನೆ ಕುತ್ಕೊಬಿಟ್ರೆ ನಿನಗೆ ಒಳ್ಳೇದು. ಸುಮ್ಮನೆ ಕೋಪ ಬರ್ಸ್ಬಿಡ ನನಗೆ ಹೇಳ್ತೇವ್ನಿ. ಏನು ಏನು ಎರಡು ತುತ್ತು ನಾನಲ್ಲ ಏನು ಅದಕ್ಕೆ ಅಲ್ಲ ಸೇರಕ್ಕೆ ಅನ್ನ ಏನು ಬರ ಬಂದಿದೆ ನಿನಗೆ? ಒಂದು ಹೊತ್ತು ಸೇರಕ್ಕೆ ಅನ್ನ ಉಂಟಿಯಲ್ಲ. ಏ ಮಗ, ಹಿಂಗೆಲ್ಲ ಮಾತಾಡ್ಬೇಡ ನಿನ್ನ ಮಗನ ನೀನು. ಉಣ್ಲಿ ಬಿಡು, ತಂದಾಕೊಂಡು ನಾನೇ ಸತ್ಯಕ್ಕೆ ತಂದಾಕ್ತೀನಿ. ನಿನ್ಗೇನು ನಿನಗೆಲ್ಲ ಸಂಕಟ ನಿನಗೆ ಬಂದಿರೋದು ನಿನಗೆ ಮಲ್ರೋಗ. ಅಲ್ಲ ಹೆಂಗೆ ಮಾತಾಡ್ತಾಳೆ ನೋಡು ನೋಡು, ಒಳ್ಳೆ ಮಾತಲ್ಲಿ ಹೇಳ್ತೇನೆ. ಹೋಗು ಒಲೆ ಕಸೋಗೋ, ಬೆಣ್ಣೆ ಒಯ್ದು ಹೊಟ್ಟೆ ಸಿಗ್ತದೆ. ಹೋಗು ಎದ್ದಿ, ಈಗ ಆಡೋದಾಗದ ನೀನು ಎದ್ದೋಲೆ. ನಾನು ಹೋಯ್ಕಿಲ್ಲ, ನಾನು ಅಡುಗೆ ಗಿಡ್ಗೆ ನಾನು ಮಾಡಕ್ಕಿಲ್ಲ ನಾನು. ನನಗೆ ತಲೆ ಕೆಟ್ಟೋದಂಗೆ ಆಗದ ನನಗೆ. ಯಾಕಾರು ಮದುವೆ ಆದ್ನ ಇವನ್ನ ಅಂತ ಅನ್ಸ್ಬಿಟ್ಟದ ನನಗೆ. ತೇಜ ಬೇಡ, ನನ್ನ ಮಾತು ಕೇಳು. ಹಿಂಗೆ ಆಡೋದಾದದ ಏನು ಬ್ಯಾರೆನವ? ನಿನ್ ಗಂಡ ತಾನೆ, ನಿನ್ ಗಂಡ ಅಲ್ವವ? ಹಾಂ, ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಹಿಂಗೆ ಆಡೋ ಚಂದ್ವಾ? ಹಾಂ, ಬೇಡ ಕಣಪ್ಪ, ನಿಂದ ಅಮ್ಮ ಅಂತೀನಿ, ಹಿಂಗೆ ಆಡ್ಬೇಡ ನೀನು. ಹೋಗು ಹೋಗು ಎದ್ದಿ ಮಾಡಾಕು. ಯಾರು ಹೇಳೋದು ನಾನು ಕೇಳಕ್ಕಿಲ್ಲ ಕಣಜಿ, ನನಗೆ ಆಯ್ಕೆ ಬೇಕಾದ್ರೆ ಹೋಗಿ ಮಾಡಿಕ್ಕಿ ನೀವು, ನನ್ನ ತಲೆ ತಿನ್ಬೇಡಿ ನೀವು. ಏ, ತೇಜು
ನೋಡಜ್ಜಿ ನೋಡು, ಇವಳು ಎಷ್ಟು ದುರಂಕಾರ ಇದೆ ಇವಳಿಗೆ ಅಂದ್ಬಿಟ್ಟು. ಅಲ್ಲ ಅಜ್ಜಿ, ನಾನು ಏನು ಊಟ ಮಾಡಬಾರ್ದು ಮಾಡ್ತೀನಿ? ಅಟ್ಲೀಸ್ಟ್ ಒಂದು ಒಂದು ಟೈಮ್ಗೆ ಒಂದು ಹಸಿರು ಅಕ್ಕಿ ಅನ್ನ ತಿಂದರೆ ಏನಾಗುತ್ತೆ? ಏನು ಇವ್ರ ಅಪ್ಪನ ಮನೆ ಒಪ್ಕೊ ಬರ್ತಾಳೆ ಅವಳು?
ಇಲ್ಲ ಅಲ್ಬೇಡ, ಸುಮ್ಕಿರ. ಅವಳು ಮಾಡಿ ಮಾಡಿ ಕೆಲಸ ಸಾಕಾದಂಗ ಇನ್ನೇನು ಮಾಡಳು? ಏನು ತಿನ್ನಾಟ ಕಮ್ಮಿ ಆಗ್ತಿದ್ಯಪ್ಪ. ಭಟ್ರಿಗೆ ಹೇಳಿದ್ರೆ ನಲ್ವತ್ತೈದು ಸಾವಿರ ರೂಪಾಯಿ ತಿಂಗಳು ಕೇಳ್ತಾರೆ ಅಂದ್ಬಿಟ್ಟು ಹೆಂಗೋ ಹಳ್ಳಿ ಹುಡುಗಿ ಮಾಡ್ಕೊಂಡು ಹೋಯ್ತಾಳೆ ಅನ್ಕೊಂಡು ಮದುವೆ ಮಾಡ್ಕೊಂಡು ನೀನು ಪ್ರೀತಿಸಿನಿ ಅಂದಮೇಲೆ ತೆಗೆ ಸರಿ ಆಯ್ತದೆ ಬಿಡು, ಹೆಂಗೋ ನಮ್ಮ ಮನೆಗೆ ಹೊಂದ್ಕೊ ಹೋಯ್ತಾಳೆ ಅನ್ಕೊಂಡು ನಾನು ಆಸೆಯಿಂದ ಮಾಡ್ಕೊ ಬಂದ್ರೆ ಇವಳು ನೋಡ್ರಿ ಹಿಂಗೆ ಆಡ್ತಾ ಕುಂತಾಳಲ್ಲಪ್ಪ, ಹೆಂಗ್ಲ ಮಾಡೋದು ಹಿಂಗಾದ್ರೆ?
ಏನಾದರೂ ಮಾಡ್ಕಜ್ಜಿ, ಇವಾಗ ನಂಗೆ ಹೊಟ್ಟೆ ಸೀತಾ ಇದೆ. ಇವಾಗ ಬೇಗ ನನಗೆ ನನಗೆ ಊಟ ಬೇಕು ನನಗೆ. ಕೊಡು ನೀನು.
ಅಯ್ಯೋ ಕಾಣೆ ಕಣಪ್ಪ ತೆಗೆದು ಏನು ನಿಮ್ಮ ಆಟ ಬೇರೆ ನಮ್ಗೆ ಅರ್ಥ ಹಾಕಿರ. ಹೋಗಲಿ ಹೋಗಲಿ ಹೋಟ್ಲಿಗೆ ಹೋಗ್ಬಿಟ್ಟು ಅಣ್ಣನ ಹೋಟ್ಲು ಜಯರಾಮಣ್ಣ ಹೋಟ್ಲಿಗೆ ಹೋಗಿ ನಮ್ಮ ಅಜ್ಜಿ ಬಂದು ಕೊಡ್ತದೆ ಅಂದ್ಬಿಟ್ಟು ಹೋಗಿ ತಿನ್ನೋಗು. ಬ್ಯಾಂಕಿಂದ ಎತ್ಕೊಬರ್ಬೇಕು ದುಡ್ಡ.
ಅಜ್ಜಿ ಅವರೆಲ್ಲ ನಗಿತಾರೆ ಅಜ್ಜಿ, ಎಷ್ಟೋ ತಿಂತಾನೆ ಅಂತ ನಗಿತಾರೆ.
ಹೋಗಿ ಪಾರ್ಸಲ್ ತಂದ್ಬಿಡಿಲ್ಲ ಅಂದ್ರೆ ಒಂದು ಐವತ್ತು ಜನ ನೆಂಟರು ಬಂದವ್ರೆ ಅಂದ್ಬಿಟ್ಟು.
ಫೋನ್ ಮಾಡಿ ಹೇಳು ನೀನು.
ಹಲೋ ಹಲೋ, ಯಾರು? ಅವ್ವ ನಾನು ಕಾಳಿ ಕಣವ. ಹೋಟ್ಲಲ್ಲಿ ಹೋಟ್ಲು ತೆಗ್ದಿದ್ದೀರಾ? ಹ್ಞೂ ಕಣಮ್ಮ. ಅವ್ವ ಇಡ್ಲಿ ಇಡ್ಲಿ ಇದಾವ? ಹಾಂ ಬನ್ನಿ ಅಮ್ಮ, ಒಂದು ಪ್ಲೇಟು ಒಂದು ಪ್ಲೇಟ್ ಆಗಕತ್ತೆ. ತೀರೋದ್ವಾ? ಸಂಬಳ ಇಲ್ವಾ? ಎಷ್ಟು ಬೇಕು ನಿಮಗೆ? ಒಂದು ಐವತ್ತು ಜನಕ್ಕೆ ಆಗಷ್ಟು ಬೇಕಾಗಿತ್ತು ಕಣವ. ಓ ಐವತ್ತು ಜನಕ್ಕೆ ಆಗಷ್ಟ?
ಸರಿ ಸರಿ ನೋಡ್ತೀನಿ. ಸಂಬಳ ಅದೇಕದ್ ಬನ್ನಿ, ಬನ್ನಿ ಬನ್ನಿ, ಅದೇ ಅದೇಕದ್ ಬನ್ನಿ, ಇನ್ನೊಂದು ಅರ್ಧ ಗಂಟೆ ಬಿಟ್ಕೊ ಬನ್ನಿ. ಯಾರು ನೆಂಟ್ರುಗಳು ಬಂದ್ಬಿಟ್ಟಾರ ಒಂದು ಐವತ್ತು ಜನ ನಾಷ್ಟಕ್ಕೆ, ಅದಕ್ಕೆ ಕತೆ ಒಂದೊಂದು ಬೋಂಡ ಒಂದು ಐವತ್ತು ಸೀಟಿಗೆ ಇಡ್ಲಿ ಕಟ್ಕೊಟ್ಬಿಡವ. ನಮ್ಮ ಇದನ್ನು ಕಳಿಸ್ತೀನಿ. ಹಾಂ ಸರಿ ಸರಿ ಆಯಿತು, ಕಳಿಸಿ ಕಳಿಸಿ, ಹಾಂ ಕಳಿಸಿ ಆಯಿತು, ಹಾಂ ಕಳಿಸಿ. ಹಾಂ ಸರಿ ಕಣವ ಆಯಿತು, ಕಳಿಸ್ತೀನಿ. ನಮ್ಮ ಐದ ಬರ್ತಾನೆ, ಅವನಿಗೆ ಕೊಟ್ಟು ಕಳಿಸು, ದುಡ್ಡದ ಆಮೇಲೆ ಬಂದು ಕೊಡ್ತೀನಿ. ಸರಿ ಕಣಮ್ಮ ಆಯಿತು. ಓಲಾ ಓಲಾ ಈಗ ತಗೊಬರಲ್ಲ, ಹೋಗಿ ಹೋಗು. ಹ್ಞೂ ಎಂತವಳು ಕಟ್ಕೊಂಡಿದ್ದೀನಿ ನೋಡಿ, ಎಂತವಳ ನಾನು ಅಷ್ಟು ಭಾಗ್ಯಂದಲ್ಲೋ ಬೇಡಕಲ್ಲ, ಬೇಡ ಸುಮ್ಕಿಲ್ಲ, ನಾನು ಎಲ್ಲಾರು ನೋಡ್ತೀನಿ ಅಂತ ಆ ಪಾಟಿ ಕಡೆ ನಾನು ನನ್ನ ಮಾತಾ ಕೇಳ್ದಾನೆ ಯಾವ ಕೆಲಸ ಮಾಡ್ಕೊಂಡೆ ನೋಡು. ಏನಾರು ಮಾಡ್ಕೋಗ್ರಪ್ಪ, ನಿಮ್ಮ ಕೊಟ್ಟು ಅರ್ಧಾಡಕ್ಕೆ ಹಾಕಿಲ್ಲ ನಮಗೆ ಕತೆ. ಯಾಕೆ ಹೇಳೋದು ನಮ್ಮ ಅಜ್ಜಿನ ನಾವು ಚೂರಾರು ಅರ್ಥ ಮಾಡ್ಕೊಂಡಿದ್ರೆ ನೀನು ಇವತ್ತು ಈ ಪರಿಸ್ಥಿತಿ ಆಯ್ತಿತ್ತಿಲ್ಲ. ನಾನು ಹೇಳಿ ನಾನು ಎಲ್ಲಾರು ನಾನು ನೋಡಿ ಮಾಡ್ತೀನಿ, ಯಾರು ಭಟ್ರ ಮಗಳನ್ನ ಸುಮ್ಕಿಲ್ಲ ಮಗ ಅಂತವೆ. ನನ್ನ ಮಾತಾ ಕೇಳ್ದಾನೆ ಬಿಟ್ಟು ಹೋಗಿ ಪ್ರೀತಿಸ್ಕೊಂಡು ಆಗ್ಬಿಟ್ಟು ಈಗ ನೋಡಲಿ ಅವ್ನು ಬೋಸ್ತಾ ಕೂತಾನೆ.
ನನಗಂತೂ ತಲೆ ಕೆಟ್ಟೋದಂಗಾಗದು ನನಗೆ. ಹ್ಞೂ, ನಿಜವಾಗ್ಲೂ ಭಾಳ ಬೇಜಾರಾಯ್ತಾಯ್ತು ನನಗೆ, ನನ್ನ ಬಗ್ಗೆ ನನಗೆ ಬೇಜಾರಾಯ್ತದೆ.
ಹೋಗಿ ಬೇಜಾರು ಮಾಡ್ಕೊಬೇಡ, ಈಗ ಹೋಗಿ ನಾಷ್ಟ ಮಾಡ್ಕೊ ಬರೋಲ್ಲ, ಮಧ್ಯಾಹ್ನಕ್ಕೆ ಮಾಡಿಸ್ತೀನಿ ಅವಳ ಕೈಲೇ ಪೂಸಿ ಮಾಡಿ.
ಹಾಂ ಸರಿ ಸರಿ ಆಯಿತು.
ತಿಂತ ಕುತ್ಕೊಬಿಟ್ಟು ಆಮೇಲೆ ಗಾಬರಿ ಹಿಡ್ದೋದರು ಇಲ್ಲಿ ತಗೊಬಂದ್ಬಿಡು.
ಹಾಂ ಸರಿ ಆಯಿತು ಬಿಡು.
ಅಲ್ಲ ಕಣ್ರಪ್ಪ ನೋಡಿ, ಅಲ್ಲ ಈ ಪದ್ಮನ ಮಗಳು ಹೆಂಗೋ ಹಳ್ಳಿ ಇಲ್ಲ ಅವಳೆ, ಕಷ್ಟ ಸುಖ ಗೊತ್ತು, ನೊಂದಿ ಬೆಂದಿರ್ತವೆ ಹಳ್ಳಿಯವು, ಹೆಂಗೋ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಯ್ತಾಳೆ ಮನೆ ಬಂಗು ಅಂತ ನಾವು ಅಷ್ಟು ಇದು ಮಾಡಿದ್ರೆ ಹಿಂಗ ಬುದ್ಧಿ ಕಲಿಯೋದು ಹಿಂಗ ಹೇಳಿ ಏನು ಗೊತ್ತಾಗಕ್ಕಿಲ್ಲ ಒಂಚೂರುವೇ. ಅವ್ವ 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 ದೇವರೇ ಭಗವಂತಕ್ಕಂತ ಹೋಗತ್ತಾಗೆ. ಅಲ್ಲ ಏನು ಇವರೇ ಸರಿ, ಇವಳು ಒಂಚೂರು ಗಂಡನ ಒಂಚೂರು ಅಡುಗೆ ಮಾಡಿಕಕ್ಕೆ, ಗಂಡನ್ಗೆ ಅಡುಗೆ ಮಾಡಿಕಕ್ಕಾಗಿಲ್ಲ ಅಂದರೆ ಅದು ಹೆಂಗಪ್ಪ, ಅದು ಯಾವ ಇದು ಅಂದರು ಹೇಳಿ ನೀವೇ ಏನಾರು ಮಾಡ್ಕೊಳ್ಳ ಹಾಕಿ. ಇವು ನೋಡಿದ್ರೆ ಹೊಟ್ಟೆಸಿ ಹೊಟ್ಟೆಸಿ ಅಂತ ಗೋಳ ಆಡ್ತಾ ಕುಂತದೆ. ಎಲ್ಲರೂ ಗಂಡನ್ಗೆ ಅಚ್ಚುಕಟ್ಟಾಗಿ ಅಡುಗೆ ಮಾಡಿಕ್ಕದಂದನೆ ಬಿಟ್ಟು ಇವಳೇ ಬೆಂಗ್ಸ್ಕೆಟ್ಟೋದ್ಲು. ಏನಾನೆ ಬರುವ ಹೋಗಿ ಹೇಗೆ ಒಳ್ಳೆಯವಳು ಮಾಡ್ಕೊಂಡು ಹೋಯ್ತಾಳೆ ಬಂಗುವ ಅಂತ ಆಸೆ ಆಗಿದ್ದೆ. ಇವಳು ನೋಡ್ರಿ ಹಿಂಗಾಡ್ತಾ ಕೂತಾಳೆ, ನಾಲ್ಕು ದಿವಸ ಮಾಡ್ದಾನೆ ಏನು ಮಾಡೋದು ಏನೋ ಒಂದು ಗೊತ್ತಾಯ್ತಿಲ್ಲ ಕಣ್ರಪ್ಪ. ಸರಿ ಮತ್ತೆ ಬರೋರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.